ನೆಮ್ಮ ವೆಲ್ಕಮ್ ಟು ದರ್ಶನ್ ಯೂಟ್ಯೂಬ್ ಚಾನಲ್ ನೋಡ್ಬೋದು ಇವತ್ತು ಸಂಡೆ ಆಗಿರೋದ್ರಿಂದ ಬೆಂಗಳೂರು ಕುಂಬಳು ಗುಡ್ಗೆ ಹಾಗೆ ನಾನೇ ನಡ್ದು ಕ್ಯಾಮ್ರಾ ಕವರ್ ಆಗಲಿ ಅಂತ ಅನ್ಬಿಟ್ಟು ನೋಡಿ ಇವರು ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಕ್ಯಾಮ್ರ ಕವರ್ ಆಗಲಿ ಅಂತ ಅಂದ್ಬಿಟ್ಟು ಹಂಗೆ ಕ್ಯಾಮ್ರಾ ಫ್ರೇಮ್ ಜಾಸ್ತಿ ಒಂದು ಹುಚ್ಚು ಹಾಗೆ ಡಾಕು ವಿಶ್ವತಿ ಡಾಕ್ಟರ್ ಬಾಕ್ಸೇ ಫುಲ್ಲು ಫುಡ್ ಕಾಬಿಟ್ಟವ್ರೆ ಬುದ್ಧಿನೇ ಅಷ್ಟು ಗಣಪತಿ ಆರ್ಡ್ರ್ ಮಾಡೋದ ಅಂದ್ಬಿಟ್ಟು ಬಂದ ಬುಕ್ ಮಾಡೋದಕ್ಕೆ ಏನು ಬಿಟ್ಟಿ ಗಾಯಸ್ ಗಣಪತಿ ಸಿಗಲಿಲ್ಲ ಎಲ್ಲ ಬಿ ಒ ಪಿಬಿಡಿ ಎಲ್ಲ ಏನು ಬಿಡಿಲ್ಲ ಕೂಡ ಏ ಹೋಗಿದೋ ಬಿ ಓ ಪಿ ಮಾಡೋವ್ರೆ ಅಂತ ಮಾಡಿ ಎಲ್ಲ ಪೊಲೀಸ್ ಕೂಡ ಸೀಝ್ ಮಾಡಿಬಿಟ್ಟವ್ರು ಗೂಡನು ತಂಪಾಗ ಚೆಲ್ಲ ಗುಡ್ಡ ತುಂಬ ಗುಡ್ಡ ಅದಕ್ಕೆ ಯಾವಾಗ ತಿರ್ಗ ವಾಪಸ್ ಮಂಡ್ಯ ಹೋಗ್ತಿದ್ವಿ ಮಂಡ್ಯ ಯಾರು ಕುಂಬ್ಳು ಗುಡ್ ಹೋಗ್ಬೇಡಿ ಗಾಯಸ್ ಅದಕ್ಕೋಸ್ಕರ ಮೈಸೂರು ಮೈಸೂರು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ ಮೈಸೂರವ್ರು ಎಲ್ಲರೂ ಮೈಸೂರು ಪಟ್ನಾ ಸುತ್ತಮುತ್ತ ನಮ್ ಕಡೆಯೆಲ್ಲ ಸೈಡವರೆಲ್ಲ ಕುಂಬಳು ಗುಡು ಗಣಪತಿ ಹಂಗೆ ಹಂಗ್ ಬರ್ತಾ ಇರ್ತೀರ ಬರಕ್ ಹೋಗ್ಬೇಡಿ ಎಲ್ಲ ಬುಕ್ ಮಾಡಿರೋರಿಗೆ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ ಡೀಸೆಲ್ ವೇಸ್ಟ್ ಟೈಮ್ ವೇಸ್ಟ್ ಡೀಸೆಲ್ ವೇಸ್ಟ್ ಟ್ಯಾಂಕ್ ಟ್ಯಾಂಕ್ ಹೆಚ್ಚಿನ ಎರಡೂವರೆ ಲಕ್ಷ ಯಾರೋ ಒಬ್ರು ಬೆಂಗಳೂರು ಲೋಕಲ್ ಅವರು ಗಣಪತಿ ಬುಕ್ ಮಾಡ್ಬಿಟ್ಟು ಇರಂತವ್ರು ಗಣಪತಿ ಕೊಡ್ತಾ ಇಲ್ಲ ಏನು ಮಾಡಕ್ಕಾಗಲ್ಲ ಎಲ್ಲ ಬ್ಯಾಡ್ ಲಕ್ ಅಂತ ಹೇಳ್ಬೋದು ಅದಕ್ಕೆ ನಾವು ಬೇಜಾರ್ಲಿ ಎಲ್ಲರೂ ಶಿಸ್ತಾಗಿ ಅಲ್ಲೇ ನಾ ಬಿಡದಿ ಬೆಣ್ಣೆ ಹಳ್ಳಿ ತಿನ್ಕೊಂಡು ಸೀದಾ ಮಂಡ್ಯ ಹೋಗಿದ್ರಿ ಮಂಡ್ಯಲ್ಲೇ ಬುಕ್ ಅಂತ ಅನ್ಬಿಟ್ಟು ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವಿ ಸಾಕ್ಷಿ ಆಗಿದೆ ಮಂಡ್ಯದಲ್ಲಿ ಮಜ್ಜೂರು ಎಲ್ಲಾ ತಿನ್ಕೊಂಡ್ರೆ ಅಷ್ಟೇ ಗಾಯಿಸಿ ಇನ್ನೇನು ಇಲ್ಲ ಋತಿಕ್ ಪಾಕ್ಷಿ ಅನ್ಬಿಟ್ಟು ಮೈಸೂರು ಅಸೋಸಿಯೇಟ್ಸ್ ಋತಿಕ್ ಪಾಕ್ಷಿ ಅಂತ ಅನ್ಬಿಟ್ಟೆ ಮಾಡ್ಕಡೆ ಸಾಲ ಮಾಡ್ಕಡೆ ಈಗ ಅವ್ರ ಋತಿಕ್ ಪಾಕ್ಸಿ ಅಂತ ಅನ್ಬಿಟ್ಟೆ ಅದು ಮಾತ್ರ ಜನ್ಮದಲ್ಲಿ ಸಾಧ್ಯ ಇಲ್ಲ ನಂಬುದು ಅವರು ಹೇಳ್ಬೇಕು ಅಂದ್ರೆ ಆಲ್ಬಮ್ ಸಿಂಗಿಂಗ್ ಮಾಡ್ತಿರೋದು ಇವಾಗ ಲಾಸ್ಟ್ ಟೈಮು ನಮ್ಮ ಡಿ ಬಸ್ ಅವ್ರ ಮನೆಗೆ ಹೋಗಿದ್ರು ಹೋಲ್ಸರಾಗೆ ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಎಲ್ಲಾ ಸಮಾಜ ಸೇವೆ ಸಮಾಜ ಸೇವೆ ಮಾಡ್ತಾ ಇರ್ತಾರೆ ಆಶೀರ್ಬಿಟ್ಟು